ಶಾಶ್ವತ ನೀರಾವರಿ ಹೋರಾಟಕ್ಕೆ ಹೋರಾಟ, ಯಾತಕ್ಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಶಾಶ್ವತ ನೀರಾವರಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ.
ಅವರು ಮಾಡಬೇಕಾಗಿದ್ದಂತ ಕೆಲಸ ಇದು. ಇದರ ಮುಂದಿನ ಭಾಗ ಇದನ್ನ ತರೋವರೆಗೂ ಈ ಜಿಲ್ಲೆಗಳ ಹೋರಾಟದ ಫಲ ಇದು. ಜನರ ಹೋರಾಟದ ಫಲ, ರೈತರ ಹೋರಾಟದ ಫಲ, ದಲಿತರ ಹೋರಾಟದ ಫಲ, ಮಹಿಳೆಯರ ಹೋರಾಟದ ಫಲ, ಕನ್ನಡರ ಪರ ಹೋರಾಟಗಾರರ ಫಲ ಇದು. ಆದ್ರೆ ಇದನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕಾಗಿಲ್ವಲ್ಲಿ ಯಾರು ವಿಫಲರಾಗಿದ್ದಾರೆ ಇವತ್ತು? ನಾವು ಆರಿಸಿ ಕಳಿಸಿದಂತ ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆ. ಲೋಕಸಭೆಯಲ್ಲಾಗ್ಲಿ ಅಥವಾ ವಿಧಾನಸಭೆಯಲ್ಲಾಗ್ಲಿ ಇಂಥದ್ದು ಒಂದು ಅವಕಾಶ ಇದೆ ನಮಗೆ. ನಮಗೆ ಏನು ಟಿ ಎಂ ಸಿ, ಎಷ್ಟು ನೀರು ಟಿ ಎಂ ಸಿ ಬೇಕು? ಎಂಬತ್ತು ಟಿ ಎಂ ಸಿ ನೀರು ಬೇಕು ಈ ಮೂರು ಜಿಲ್ಲೆಗಳಿಗೆ. ಇಲ್ಲಿ ಸುಮಾರು ಐದ್ ಸಾವಿರದ ನಾನೂರು ಕೆರೆಗಳಿದಾವೆ, ಆ ಕೆರೆಗಳನ್ನು ತುಂಬಿಸ್ಬೇಕು. ಇಲ್ಲಿ ಲಕ್ಷಾಂತರ ಎಕರೆ ಫಲವತ್ತಾದ ಕೃಷಿ ಭೂಮಿ ಇದೆ. ಬೇರೆ ರಾಜ್ಯ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗಿಂತಲೂ ಹೋಲಿಸಿದ್ರೆ ಅತ್ಯಂತ ಫಲವತ್ತಾದ ಭೂಮಿ ಇದೆ. ಇಲ್ಲಿ ಕೃಷಿಯನ್ನೇ ನಂಬಿಕೊಂಡಿರ್ತಕ್ಕಂಥ ಲಕ್ಷಾಂತರ ಕುಟುಂಬಗಳಿದಾವೆ. ಇಲ್ಲಿ ಜನ ಜಾನುವಾರುಗಳಿದಾವೆ, ಹೈನುಗಾರಿಕೆ ನಡೀತಾ ಇದೆ, ಕೃಷಿ ಉದ್ಯಮ ಇದು ಹೈ ಹೈನೋದ್ಯಮ ನಡೀತಾ ಇದೆ, ಆಮೇಲೆ ಸೆರಿಕಲ್ಚರ್ ರೇಷ್ಮೆ ಉದ್ಯಮ ನಡೀತಾ ಇದೆ, ತೋಟಗಾರಿಕೆ ನಡೀತಾ ಇದೆ ಮತ್ತು ಪುಷ್ಪೋದ್ಯಮ ನಡೀತಾ ಇದೆ. ಹೀಗೆ ವಿವಿಧ ವಿವಿಧ ರೀತಿಯಾದಂಥ ಕೃಷಿ ಮಾಡುವಂಥ, ವಾಣಿಜ್ಯ ಬೆಳೆಗಳನ್ನು ಬೆಳೆಯುವಂಥ ಅನೇಕ ಜನ ರೈತರು ಇವತ್ತು ನೀರಿನ ಮೇಲೆ ಅವಲಂಬಿತರಾಗಿದ್ದಾರೆ. ಇವತ್ತು ಅವರ ಪರಿಸ್ಥಿತಿ ಏನಾಗಿದೆ? ಒಂದು ಕಡೆ ತಾವು ದುಡಿದ ಹಣವನ್ನೆಲ್ಲ ಬೋರುಗಳ ಮೇಲೆ ಸುರಿಯೋದು, ಅದರಲ್ಲಿ ಅವು ವಿಫಲ ಆದ್ರೆ ಮತ್ತೆ ಇನ್ನೊಂದು ಬೋರು ಬೇರೆ ಬೋರುಗಳಿಗೆ ಹೋಗೋದು, ತಾವು ದುಡಿದ ಹಣವನ್ನೆಲ್ಲ ಇವತ್ತು ಬೋರುಗಳಿಗೆ ವ್ಯಯ ಮಾಡುವಂತ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ಇದು ತೊಂದರೆ ಆದ್ರೆ, ಇನ್ನೊಂದು ಕಡೆ ನಮ್ಮ ಕುಡಿಯುವ ನೀರಿನ ಗುಣಮಟ್ಟ ಈ ಜಿಲ್ಲೆಗಳ ಇವತ್ತು ನಾವು ಯಾರನ್ನೂ ಸಾಮಾನ್ಯ ನಾಗರಿಕರಿಗೆ ಕೊಡಬೇಕಾಗಿದ್ದಂಥ ನೀರಿನ ಗುಣಮಟ್ಟ ಏನಿದೆ ಅಂತ ನೀರನ್ನು ಕುಡಿಲಿಕ್ಕೆ ಕೊಡ್ಲಿಕ್ಕೆ ಸರಬರಾಜು ಮಾಡ್ಲಿಕ್ಕೆ ಇವತ್ತು ಸರ್ಕಾರ ವಿಫಲವಾಗಿದೆ. ಇವತ್ತು ಅನೇಕ ರಾಸಾಯನಿಕಗಳಿರ್ತಕ್ಕಂಥದ್ದು, ಇದನ್ನ ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲ. I A S C ಏನು ನಮ್ಮ ಕುಡಿಯುವ ನೀರಿನ ಗುಣಮಟ್ಟ ಅಧೋಗತಿಗೆ ಹೋಗಿದೆ ಅಂತ ಹೇಳಿದೆ. ಇವತ್ತು ಕುಡಿಯುವ ನೀರಿನಲ್ಲಿ ಯುರೇನಿಯಂ ಇದೆ ಅನ್ನುವಂಥ ವರದಿಯನ್ನು ಕೊಟ್ಟು ಸ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟಿದೆ. ನಮ್ಮ ಕುಡಿಯುವ ನೀರಿನಲ್ಲಿ ನೈಟ್ರೇಟ್ಸ್ ಇದಾವೆ ಅಂತ ಹೇಳಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಎಚ್ಚರಿಸ್ತಾ ಇದೆ.
ಇನ್ನೊಂದು ಕಡೆ ಫ್ಲೋರೈಡ್ ಇದೆ ಅಂತ ಎಚ್ಚರಿಸ್ತಾ ಇದೆ. ಇಂಥ ನೈಟ್ರೇಟ್ಸ್ ಇರ್ತಕ್ಕಂಥ ನೀರನ್ನ, ಯುರೇನಿಯಂ ಇರ್ತಕ್ಕಂಥ ನೀರನ್ನ ಕುಡಿದ್ರೆ ಬಹು ಅಂಗಾಂಗಗಳು ವೈಫಲ್ಯ ಆಗ್ತವೆ. ನೇರವಾಗಿ ಇವತ್ತು ನಮಗೆ ಕಿಡ್ನಿ ಹೋಗ್ತದೆ, ಲಿವರ್ ಹೋಗ್ತದೆ, ಕ್ಯಾನ್ಸರ್ ಬರ್ತದೆ. ನೂರಕ್ಕೆ ನೂರು ನೈಟ್ರೇಟ್ ಇರ್ತಕ್ಕಂಥ ನೀರನ್ನು ಕುಡಿದ್ರೆ ಕ್ಯಾನ್ಸರ್ ಬರ್ತದೆ ಅಂತ ಹೇಳಿ ವೈಜ್ಞಾನಿಕ ಸಂಸ್ಥೆಗಳು ಎಚ್ಚರಿಸ್ತಾ ಇದ್ದಾವೆ. ಆದರೆ ಇವು ಎಲ್ಲವನ್ನ ಇವತ್ತು ಕಸದ ಬುಟ್ಟಿಗೆ ಹಾಕಿ ವೈಜ್ಞಾನಿಕ ಸಂಸ್ಥೆಗಳ ವರದಿಗಳನ್ನ ಎತ್ತಿನಹೊಳೆ ಕಾಂಟ್ರಾಕ್ಟರ್ ಹೇಳಿದ್ರು ಇಪ್ಪತ್ನಾಲ್ಕು ಟಿ ಎಂ ಸಿ ಬರ್ತದೆ, ನಿಮಗೆ ಎರಡು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಯಾವ ಬಾಯಲ್ಲಿ ಹೇಳ್ತಾರೋ ಗೊತ್ತಿಲ್ಲ. ಎರಡು ಸಾವಿರದ ಹತ್ತರಿಂದನೂ ಎರಡೇ ವರ್ಷದಲ್ಲಿ ನಿಮಗೆ ನೀರು ಬರ್ತದೆ, ಎರಡೇ ವರ್ಷದಲ್ಲಿ ನೀರು ಬರ್ತದೆ. ಪುಣ್ಯಾತ್ಮ ಮುಖ್ಯಮಂತ್ರಿಗಳು ಮೊನ್ನೆ ಗೌರಿಬಿದನೂರಲ್ಲಿ ಸಹ ಎರಡು ವರ್ಷದಲ್ಲಿ ನೀರು ಬರ್ತದೆ ಅಂದ್ರೆ ಈ ಜಿಲ್ಲೆಗಳ ಜನರನ್ನ ಇವರು ಏನಾದ್ರೂ ಕುರಿಗಳು ಅಂತ ತಿಳ್ಕೊಂಡಿದಾರ, ಅಥವಾ ಇವರೆಲ್ಲ ಜಿಲ್ಲೆಗಳ ಜನಕ್ಕೆ ಏನು ಪ್ರಜ್ಞೆನೇ ಇಲ್ಲ, ಇವ್ರು ನಾವೇನ್ ಹೇಳಿದ್ರು ಚಪ್ಪಾಳೆ ತಟ್ಬಿಟ್ಟು ಹೋಗ್ತಿದಾರೆ ಅಂತ ತಿಳ್ಕೊಂಡಿದ್ದಾರೆ. ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಇಂಥ ಸಂದರ್ಭದಲ್ಲಿ ನಮ್ಮ ಕುಡಿಯುವ ನೀರಿನ ಮಟ್ಟ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಮುಂದೊಂದು ದಿನ ಈ ಜಿಲ್ಲೆಗಳಲ್ಲಿ ವಾಸಯೋಗ್ಯ ಅಲ್ಲ ಈ ಈ ಜಿಲ್ಲೆಗಳು ಅಂತ ಹೇಳಿ, ವಾಸಕ್ಕೆ ಯೋಗ್ಯವಲ್ಲದ ಪ್ರದೇಶಗಳು ಅಂತ ಹೇಳಿ ತೀರ್ಮಾನ ಮಾಡುವಂತ ಮಟ್ಟಕ್ಕೆ ಇವತ್ತು, ಅಂತ ಅಪಾಯಕಾರಿ ಸ್ಥಿತಿಗೆ ಇವತ್ತು ನಮ್ಮ ಜಿಲ್ಲೆಗಳು ತಲುಪಿದ್ದಾವೆ.